Hi viewers, ನಾವು I would like to give you one hints at all. ಏನಪ್ಪ ಹಿಂಟ್ಸ್ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಇಷ್ಟು ದಿನ ತಾವೆಲ್ಲ ಏನು ವಿಡಿಯೋಗಳನ್ನ, ಒಳ್ಳೆಯ ಕಂಟೆಂಟ್ ಇರೋಂಥ ವಿಡಿಯೋಗಳನ್ನ ನೋಡಿದಿರಿ, ಅಂಥವ್ರಿಗೆ ಇನ್ನಷ್ಟು ರಸದೌತಣ ಕೊಡಬೇಕು ಅನ್ನೋ ಕಾರಣಕ್ಕೆ ನಮ್ಮಲ್ಲಿ ಕಲಿತಿರುವಂಥ ಸ್ಟೂಡೆಂಟ್ಸು ಅಲ್ಯೂಮಿನಿಯಸ್ ಇಂಟರ್ವ್ಯೂಸನ್ನ ನಾವು ತಗೊಳ್ತಾ ಇದ್ದೀವಿ. ಸೊ ಕಲ್ತಿರುವಂಥವ್ರು ಇಪ್ಪತ್ತು ವರ್ಷದಿಂದ ಯಾರೆಲ್ಲ ಕಲ್ತಿದ್ರು ಅಂಥವ್ರದ್ದು ದಿನಕ್ಕಾದರೂ ಅಥವಾ ಎರಡು ದಿನಕ್ಕೊಂದು ಸಾರಿ ಆದರೂ ಅಥವಾ ವಾರಕ್ಕೊಂದು ಒಬ್ರದ್ದಾದರೂ ಅವ್ರು ಯಾವ ರೀತಿ ಕಲ್ತರು, ಯಾವ ರೀತಿ ಬಂದರು, ಈಗ ಹೆಂಗಿದ್ದಾರೆ, ಸೊ ಯಾವ ರೀತಿ ಅವರು ಮೂವ್ ಆಗ್ತಾ ಇದ್ದಾರೆ, ಅವ್ರ ಜೀವನದಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ, ನಮ್ಮ ಎಲ್ಲ ಒಂದು ಮಾಸ್ ಆಗ್ಬೋದು, ಮೀಟಾ ಆಗ್ಬೋದು, ಅಥವಾ ಏನು ನಮ್ಮ Voogle ಅಂತ ಸ್ಟಾರ್ಟ್ ಮಾಡ್ತೀವಿ, ಧನ್ಯಸಿರಿ ಫೌಂಡೇಶನ್ ಎಸ್ಪೆಷಲಿ, ಈ ಎಲ್ಲ ಕ ಒಂದು ಕಡೆಯಿಂದ ಬಂದಂಥ ಸ್ಟೂಡೆಂಟ್ಸು ಈಗ ಯಾವ ರೀತಿ ಇದ್ದಾರೆ, ಅವ್ರಿಗೆ ಯಾವ ರೀತಿ ಹೆಲ್ಪ್ ಆಯಿತು ನಮ್ಮ ಮೆಥಡ್ ಸೂತ್ರಗಳ ಮೂಲಕನೇ, ಭಾರತದಲ್ಲೇ ಪ್ರಪ್ರಥಮ ಬಾರಿಗೆ ಸೂತ್ರಗಳ ಮೂಲಕ ಇಂಗ್ಲೀಷ್ ಕಲಿಸುವ ಏಕೈಕ ವಿಧಾನದ ಸೃಷ್ಟಿಕರ್ತರಾಗಿ ನಾವು ನಿಮಗೆ ಈ ಒಂದು ಇಪ್ಪತ್ತು ವರ್ಷದ ಒಂದು ಅನುಭವಗಳನ್ನ, ಆಧಾರಗಳನ್ನ ನಿಮಗೆ ಕೊಡ್ತಾ ಹೋಗ್ತಾ ಇರ್ತೀವಿ. This is what the greatest thing at all. Thank you so much for watching this video.